Hi friends, welcome back to my channel Lakshmi tailoring ಬ್ಲಾಗ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಕಟಿಂಗ್ ಬಂದುಬಿಟ್ಟು ನಾನು ತರ್ಟಿ ಟು ಸೈಜದ ಕಟೋರಿ ಬ್ಲೌಸ್ ಕಟಿಂಗ್ ಮಾಡ್ತಾಯಿದ್ದೀನಿ. ಸೊ ಯಾರಿಗೆಲ್ಲ ಅಂದರೆ ಇವಾಗ ಸಣ್ಣ ಸೈಜ್ ಇರುತ್ತಲ್ವ ಕಟೋರಿ, ಹಾಗಾಗಿ ಸ್ವಲ್ಪ ದೊಡ್ಡದಾಗಿ ಬರುತ್ತೆ, ಮತ್ತು ಕಟೋರಿ ಟಕ್ಸ್ ಬರಲ್ಲ, ಮತ್ತು ಕಟೋರಿ ಸರಿಯಾಗಿ ಕೂರಲ್ಲ, ಒಂದು ಟಕ್ಸ್ ಆ ಕಡೆ ಒಂದು ಟಕ್ಸ್ ಈ ಕಡೆ ಕೂರುತ್ತೆ ಅನ್ನೋರಿಗೆ ಈ ವಿಡಿಯೋನ ಪೂರ್ತಿ ನೋಡಿ. ನಾನು ಟಿಪ್ಸ್ ಸಹಿತ ಹೇಳ್ತೀನಿ ಯಾವ ಥರ ಕಟಿಂಗ್ ಮಾಡಬೇಕು ಮತ್ತು ಕಟೋರಿ ಶೇಪನ್ನು ನಾವು ಯಾವ ಯಾವ ರೀತಿ ತೆಗಿಬೇಕು. ಅಂದರೆ ತರ್ಟಿ ಟು ಸೈಜ್ ಅಂದರೆ ಚಿಕ್ಕದಿರುತ್ತೆ ಕಟೋರಿ ಸೈಜು. ಸೊ ನಾವು ಒಬ್ಬ ಕೆಲವರು ಏನು ಮಾಡ್ತಾರೆ, ಪೇಪರ್ ಕಟಿಂಗ್ ಮಾಡುವಾಗ ಸ್ವಲ್ಪ ದೊಡ್ಡದಾಗಿ ತೊಗೊಂಡ್ಬಿಟ್ರೆ ಅದ್ರದ್ದು ಶೇಪ್ ಕೆಡುತ್ತೆ ನೋಡಿ. ಸೊ ಹಾಗಾಗಿ ಈ ವಿಡಿಯೋನ ಕೊನೆವರೆಗೂ ನೋಡಿ ಮತ್ತು ಪ್ರೋತ್ಸಾಹಿಸಿ ಅಂತ ಹೇಳ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೂ ಅರ್ಥ ಆಗುತ್ತೆ. ಸೊ ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ಕನೆಕ್ಟ್ ಆಗಿಲ್ಲ, ಚೆನ ಚಾನಲ್ನ ಕನೆಕ್ಟ್ ಆಗಿ ಹಾಗೆ ಬೆಲ್ ಐಕನ್ನ ಒತ್ತಿ ಲೈಕ್ ಶೇರ್ ಕಮೆಂಟ್ ಬರಲಿ ಅಂತ ಹೇಳ್ತೀನಿ. ಸೊ ನಾವು ಎಲ್ಲಿ ಎಲ್ಲಿ ಮಿಸ್ಟೇಕ್ ಮಾಡ್ತೀವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿ. ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ನೋಡಿ ವಿಡಿಯೋನ ಫ್ರೆಂಡ್ಸ್. ಸೊ ಬನ್ನಿ ಇವಾಗ ಕಟಿಂಗ್ ಮಾಡೋಣ. ಮೊದಲಿಗೆ ನಾನು ಇದು ಲೈನಿಂಗ್ ಬಟ್ಟೆ ಮೇಲೆ ಅನ್ವಯ ಆಗುತ್ತೆ ಈ ಮೆಜರ್ಮೆಂಟು, ಯಾಕಂದರೆ ಇದು ಕಸ್ಟಮರ್ದು. ಸೊ ನಾನು ಕಸ್ಟಮರ್ ಬ್ಲೌಸನ್ನು ಕಟಿಂಗ್ ಮಾಡ್ತಾಯಿದ್ದೀನಿ. ಹಾಗಾಗಿ ಈ ಥರ ಲೆಂತ್ ಬಂದುಬಿಟ್ಟು ಹದಿಮೂರು ಇಂಚಿದೆ ನೋಡಿ. ಅಂದರೆ ಕುಳ್ಳಕ್ಕಿದ್ದಾರೆ, ಸ್ವಲ್ಪ ಸೈಜ್ ನೋಡಿಬಿಟ್ಟಾದರೂ ನಾವು ಕಟಿಂಗ್ ಮಾಡಬೇಕಾಗೈತೆ. ಹದಿಮೂರು ಇಂಚಿಗೆ ನಾನು ಒಂದು ಮಾರ್ಕನ್ನು ಹಾಕ್ತೀನಿ ಈ ಥರ ಹಿಂಗೆ. ಮತ್ತು ಕಟೋರಿ ಅದು ಶೋಲ್ಡರ್ ಬಂದುಬಿಟ್ಟು ಐದು ಇಂಚು, ಈ ಥರ ನಾಲ್ಕೂವರೆ ಇಂಚಿದೆ, ಅದರಲ್ಲಿ ಅರ್ಧ ಇಂಚನ್ನು ಆ್ಯಡ್ ಮಾಡಿದ್ದೀನಿ. ಬಗಲಿನ ಉದ್ದ ಐದು ಪಾಯಿಂಟ್ ಎರಡು. ಇವಾಗ ಚೌಕ್ ಬಾಕ್ಸ್ ಹಾಕೋಣ ಇದನ್ನು ಈ ರೀತಿ. ಈ ರೀತಿ ನೋಡಿ. ಸೊ ಇವಾಗ ಎದೆ ಸುತ್ತಳತೆ ಫಸ್ಟಿಗೆ ಹಾಕೊಂಡ್ಬಿಡೋಣ. ಆರ್ಮೋಲ್ ರೌಂಡು ನಾವು ಫಸ್ಟ್ ತಕ್ಕೊಳ್ಳೋಕ್ಕಿಂತ ಮುಂಚೆನೇ ಎದೆ ಸುತ್ತಳತೆ ಹಾಕಿಬಿಡೋಣ, ಆಯಿತಾ? ಇಲ್ಲಿ ನೋಡಿ ಎದೆ ಸುತ್ತಳತೆ ಬಂದುಬಿಟ್ಟು ಇದಕ್ಕೆ ಅಂಟು ಹತ್ತಿದೆ ನೋಡಿ, ಎಂಟು ಇಂಚಿದೆ. ಎಂಟು ಇಂಚಿಗೆ ಒಂದು ಮಾರ್ಕ್ ಹಾಕ್ತೀನಿ, ಮುಂದೆ ಒಂದೂವರೆ ಇಂಚಿಗೆ ಒಂದು ಮಾರ್ಕ್ ಹಾಕ್ತೀನಿ ನೋಡಿ ಇಲ್ಲಿಗೆ. ಸೊ ಇವಾಗ ಆರ್ಮೋಲ್ ಶೇಪನ್ನು ಹಾಕೋಣ. ಆರ್ಮೋಲ್ ಮುಂಭಾಗಕ್ಕೆ ಅರ್ಧ ಇಂಚಿಗೆ ಒಳಗೆ ತೊಗೊಂಡ್ಬಿಟ್ಟು ಶೇಪ್ ಹಾಕ್ತೀನಿ, ಯಾಕಂದರೆ ರಿಂಕಲ್ಸ್ ಬರೋಲ್ಲ ಬಗಲಲ್ಲಿ, ಅದಕ್ಕಾಗಿ ನೋಡಿ ಈ ರೀತಿ. ಇವಾಗ ಇಲ್ಲಿಂದ ಒಂದು ಇಂಚಿಗೆ ಒಂದು ಮಾರ್ಕ್ ಹಾಕ್ತೀನಿ, ಇಲ್ಲಿಂದ ಒಂದು ಇಂಚಿಗೆ ಒಂದು ಮಾರ್ಕ್ ಹಾಕ್ತೀನಿ ಈ ರೀತಿ.
ನೋಡಿ ಹೆಂಗೆ ಬಂದಿದೆ, ಮಾರ್ಕೆಲ್ಲ ಹೇಗಿದೆ ಅಂತ ನೋಡಿ. ವಿಡಿಯೋನ ಪೂರ್ತಿ ಕೊನೆವರೆಗೂ ನೋಡಿ, ಅರ್ಥ ಆಗುತ್ತೆ ನಿಮಗೆ. ಇವಾಗ ಶೋಲ್ಡರ್ ಪಟ್ಟಿ ತಗೊಳ್ಳೋಣ. ಶೋಲ್ಡರ್ ಪಟ್ಟಿ ಬಂದುಬಿಟ್ಟು ಮೂರು ಇಂಚು. ವಿಡಿಯೋ ಅರ್ಥ ಆಗಲಿಲ್ಲ ಅಂದರೆ ಪದೇ ಪದೇ ನೋಡಿ ವಿಡಿಯೋನ, ಅರ್ಥ ಆಗುತ್ತೆ ನಿಮಗೆ. ತುಂಬ ಈಸಿ ಮೆಥಡ್ ಇದೆ. ಆರೂವರೆಗೆ ಒಂದು ಮಾರ್ಕ್ ಹಾಕಿಬಿಟ್ಟು ಇದನ್ನು ನಾನು ಈ ರೀತಿ ಹೀಗೆ ಬಾಕ್ಸ್ ಮಾಡ್ಕೋತೀನಿ ನೋಡಿ. ಮುಂಭಾಗದ ಕೊರಳು ಇದು. ಸೊ ಇದಕ್ಕೆ ರೌಂಡ್ ಶೇಪನ್ನು ತೆಗೆಯೋಣ ಈ ರೀತಿ. ಇವಾಗ ಸಾರಿ, ಈ ಕಡೆ ಸ್ವಲ್ಪ ಇದಾಗಿದೆ ನೋಡಿ, ಸರಿಯಾಗಿ ಇಟ್ಕೊಳ್ಳಿ ಪೇಪರನ್ನು. ಇವಾಗ ಇಷ್ಟ ಆಯ್ತಲ್ವಾ. ಇವಾಗ ಸೊಂಟದ ಸುತ್ತಳತೆ ಆಯಿತಾ. ಸೊಂಟದ ಸುತ್ತಳತೆ ಬಂದುಬಿಟ್ಟು ಇಪ್ಪತ್ತೆಂಟು ಇಂಚಿದೆ ನೋಡಿ. ಹಾಗಾಗಿ ಏಳು ಇಂಚಿಗೆ ಒಂದು ಮಾರ್ಕ್ ಹಾಕ್ತೀನಿ ಇಲ್ಲಿಗೆ. ಇದು ನೋಡಿ, ಏಳು ಇಂಚಿಗೆ ಒಂದು ಮಾರ್ಕು, ಒಂದೂವರೆ ಇಂಚು ಸಿಲಾಯಿ ಮಾರ್ಜಿನು, ಒಂದು ಇಂಚು ಹಿಂಭಾಗಕ್ಕೆ ಟಕ್ಸ್ ಇರುತ್ತಲ್ಲ ಅದರಲ್ಲಿ, ಮುಂಭಾಗದಲ್ಲಿ ಇದ್ರ ಅಗತ್ಯ ಏನಿಲ್ಲ, ಅದನ್ನು ನಾನು ಕಟ್ಟಿಂಗ್ ಮಾಡುವಾಗ ಕಟ್ ಮಾಡಿ ಒಗಿತೀನಿ ಫ್ರೆಂಡ್ಸ್. ಇವಾಗ ಈ ಥರ ನೋಡಿ ಜೋಡಿಸ್ಕೊಳ್ಳಿ. ಇದಕ್ಕೆ ಈ ಮಾರ್ಜಿನನ್ನು ಜೋಡಿಸ್ಕೋಬೇಕು ಈ ಥರ. ಮುಂಭಾಗದ ಕಟ್ಟಿಂಗ್ ಮಾಡೋಕ್ಕೆ ಈಸಿ ಆಗುತ್ತೆ ನಮಗೆ. ಹಾಗಾಗಿ ನಾನೇನೇನು ಟಿಪ್ಸನ್ನು ಟಿಪ್ಸನ್ನು ಹೇಳ್ತೀನಿ ನೋಡಿ, ಅದನ್ನು ನೀವು ಫಾಲೋ ಮಾಡಿ, ಖಂಡಿತ ನಿಮಗೆ ಸರಿಯಾದ ಇದು ಬರುತ್ತೆ ನೋಡಿ. ಮೂರುವರೆ ಇಂಚಿಗೆ ನಾನು ಇಲ್ಲಿ ನೋಡಿ ಈ ಥರ ಮೂರುವರೆ ಇಂಚಿಗೆ ಒಂದು ಮಾರ್ಕ್ ಹಾಕ್ತೀನಿ. ಇಲ್ಲಿಗೆ ಎರಡೂವರೆ ಇಂಚಿಗೆ ಒಂದು ಮಾರ್ಕ್ ಹಾಕ್ತೀನಿ ನೋಡಿ. ಸಾರಿ, ಅದು ನಾಯಿ ಜಗಳಾಡ್ತಿದ್ದಾವೆ ನೋಡಿ, ರೆಕಾರ್ಡಿಂಗ್ ಮಾಡುವಾಗ ಹಿಂಗಾಗಬೇಕಾ. ಇವಾಗ ಸ್ಟ್ರೇಟ್ ಲೈನನ್ನು ಹಾಕ್ತೀನಿ. ಬೆಕ್ಕು, ನಮ್ಮ ಬೆಕ್ಕು ನಾಯಿಗಳನ್ನು ಒಳಗಡೆನೆ ಬರೋಗೊಡೋದಿಲ್ಲ, ಅದು ಆ ನಾಯಿನ ಅಂಜಿಸುತ್ತೆ ಬೆಕ್ಕು. ಆ ಥರ ಬೆಕ್ಕು ಅದು, ಹುಲಿ ಥರ. ಈ ಥರ ಸೇಪ್ ತೊಗೋತೀನಿ ನೋಡಿ. ಇವಾಗ ನಾವು ಎಲ್ಲಿಗೆ ಮಿಸ್ಟೇಕ್ ಮಾಡ್ತೀವಿ ಅಂತ ಇಲ್ಲಿ ಹೇಳ್ತೀನಿ ನೋಡಿ. ನಾವು ತರ್ಟಿ ಟು ಸೈಜದ ಕಟೋರಿ ಇದ್ದಾಗ ನಾವು ಇಲ್ಲಿ ಐದು ಇಂಚಿಗೆ ಒಂದು ಮಾರ್ಕ್ ಹಾಕ್ತೀವಲ್ವ, ಇಲ್ಲಿಗೆ ಈ ಥರ ಹಾಕಬಾರ್ದು, ಅಲ್ಲಿ ತಪ್ಪಾಗತ್ತೆ. ಯಾಕಂದರೆ ನಮ್ಮದು ಶೇಪಲ್ಲಿ ಬರಬೇಕು ಅಂದರೆ ಅದು ನಾವು ಶೇಪಲ್ಲಿ ಬರಬೇಕಂದ್ರೆ ನಾವು ಕಡಿಮೆ ಇಡಬೇಕು. ಮತ್ತು ಆದಷ್ಟು ನಾವು ಮಾರ್ಕನ್ನು ಮಾಡುವಾಗ ಸರಿಯಾಗಿ ಮಾರ್ಕ್ ರೌಂಡ್ ಶೇಪಲ್ಲಿ ಬಂದರೆ ಅದು ಸರಿಯಾಗಿ ಕೂರುತ್ತೆ ನೋಡಿ. ಎಲ್ಲಿಗೆ ಎಷ್ಟೆಷ್ಟು ಪಾಯಿಂಟ್ ತೊಗೋತೀನಿ ಅನ್ನೋದನ್ನು ನೀವು ನೋಡಿ. ತರ್ಟಿ ಟು ಸೈಜ್ ಆದ ಕಟೋರಿ ಬ್ಲೌಸ್ ಇದ್ದರೆ ಇದೇ ಥರ ಕಟಿಂಗ್ ಮಾಡಿ, ಯಾವ ಥರ ಸ್ಟಿಚಿಂಗ್ ಮಾಡಬೇಕು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನು ಅದೇ ಥರ ನಾನು ನಿಮಗೆ ಸ್ಟಿಚಿಂಗ್ ಮಾಡಿ ತೋರಿಸ್ತೀನಿ. ಪರ್ಫೆಕ್ಟಾಗಿ ಕೂರುತ್ತೆ, ಇದಕ್ಕೆ ನಾನು ಗ್ಯಾರಂಟಿ ಫ್ರೆಂಡ್ಸ್. ಇವಾಗ ನೋಡಿ ಇಲ್ಲಿ ಇಲ್ಲಿದೆ ಅಲ್ವಾ, ನಾಲ್ಕೂವರೆ ಇಂಚಿಗೆ ಒಂದು ಮಾರ್ಕ್ ಹಾಕ್ತೀನಿ ನಾನು, ಸಾಕಿಷ್ಟು. ಇಲ್ಲಿಂದ ಎರಡೂವರೆ ಇಂಚು, ಇಲ್ಲಿ ಮುಂಭಾಗದ ಕೊರಳು ಏನಿದೆ ಇಲ್ಲಿಂದ ಎರಡೂವರೆ ಇಂಚು. ಸೊ ಇಲ್ಲಿಂದ ಮೂರು ಇಂಚಿಗೆ ಒಂದು ಮಾರ್ಕು, ಸಾರಿ ಒಂದು ಇಂಚಿಗೆ ಒಂದು ಮಾರ್ಕು ನೋಡಿ. ಯಾವ ರೀತಿ ನಾನು ತಕ್ಕೋತೀನಿ ಅಂತ ನೋಡಿ ಒಂದು ಸಲ ಈ ರೀತಿ ನೋಡಿ.
ಈ ರೀತಿ ನಾನು ಆಯಿತು ನೋಡಿ, ಎಷ್ಟು ಚೆನ್ನಾಗಿ ಬಂದೈತೆ ಅಂತ ನೋಡಿ ನೋಡ್ಬೋದು ನೀವೇನೇ ನೋಡಿ ರಿಸಲ್ಟ್ ಹೆಂಗಿದೆ ಇದು ನಿಮ್ಮ ಮುಂದೆ ಅಂತ. ಲೆಂತ್ ತೊಗೊಂಡಿದ್ದೀನಿ, ಬಗಲಿನ ಉದ್ದ, ಶೋಲ್ಡರ್ ಮತ್ತು ಇದು ಎದೆ ಸುತ್ತಳತೆ, ಶೇ ಎಕ್ಸ್ಟ್ರಾ ಮಾರ್ಜಿನು, ಇಲ್ಲಿ ಎಕ್ಸ್ಟ್ರಾ ಹಿಂಭಾಗದ ಟಕ್ಸ್ ಬರುತ್ತಲ್ಲ ಅದು ಎಕ್ಸ್ಟ್ರಾ ಇದೆ. ಕಟೋರಿ ಶೇಪನ್ನು ಹೆಂಗೆ ಬಂದಿದೆ ಅಂತ ನೋಡಿ ನೀವು ಒಂದು ಸಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ. ಇದರಲ್ಲಿ ಎಷ್ಟೆಷ್ಟು ಆ್ಯಡ್ ಮಾಡಬೇಕು ಅನ್ನೋದನ್ನು ನಾನು ಹೇಳ್ ಹೇಳ್ತೀನಿ ಬರೋ ಅಂದರೆ ಇದೇ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ, ಆಯಿತಾ. ಇವಾಗ ಕಟ್ಟಿಂಗ್ ಮಾಡ್ತೀನಿ ನೋಡಿ ಹೆಂಗೆ ಅಂತ. ಸೊ ಇದನ್ನು ನಾನು ಪೂರ್ತಿಯಾಗಿಯೇ ಕಟ್ ಮಾಡ್ತೀನಿ. ಹಿಂಭಾಗದ ಯಾವತ್ತೂ ಕಟ್ ಮಾಡಿಲ್ಲ, ಆದರೆ ಇವಾಗ ಮಾಡ್ತಾಯಿದ್ದೀನಿ, ಯಾಕಂದರೆ ನಮ್ಮ ನಿಮಗೆ ಅರ್ಥ ಆಗಲಿ ಅನ್ನೋ ಸಲುವಾಗಿ. ನೋಡಿ ಈ ರೀತಿ ನೀಟಾಗಿ ಕಟ್ಟಿಂಗ್ ಫಿನಿಶಿಂಗ್ ಬರಬೇಕು ಫ್ರೆಂಡ್ಸ್. ಇಲ್ಲಿ ಪೇಪರ್ ಮೇಲೆ ಬಂದರೆ ಪರವಾಗಿಲ್ಲ, ಬಟ್ಟೆ ಮೇಲೆ ಹಾಕುವಾಗ ನಾವು ನೀಟಾಗಿ ಹಾಕಬೇಕಾಗತ್ತೆ ನೋಡಿ. ಈ ರೀತಿ ಕಟ್ಟಿಂಗ್ ಮಾಡಬೇಕು, ಆಯಿತಾ. ಇದು ನೋಡಿ ಹಿಂಭಾಗದ ಪಾರ್ಟ್ ಏನಿದೆಯೋ ಅದನ್ನು ನಾವು ಕಟ್ ಮಾಡೋಣ. ಇವಾಗ ನೋಡ್ಬೋದು ನೀವು, ಇದನ್ನು ನಾನು ಕಟ್ ಮಾಡ್ತೀನಿ. ಇದು ನಮ್ಮದು ಹಿಂಭಾಗದ ಪಾರ್ಟ್. ಇವಾಗ ಮುಂಭಾಗದ ಪಾರ್ಟಲ್ಲಿ ಈ ಡಾರ್ಟದ ಅಗತ್ಯ ಇಲ್ಲ, ಇದನ್ನು ನಾನು ಕಟ್ ಮಾಡಿ ಬಿಸಾಕ್ತೀನಿ. ಏನೇನು ಅಗತ್ಯ ಇಲ್ಲ ಅನ್ನೋದನ್ನು ನೋಡಿ. ಇಲ್ಲಿ ನೋಡಿ, ಇದು ಶೇಪ್ ಇದೆ ಅಲ್ವಾ, ಇದು ನಮಗೆ ಅಗತ್ಯವಿಲ್ಲ. ಈ ಥರ ಇದನ್ನು ಕೂಡ ತೆಗಿತೇನೆ ನಾನು. ಇದನ್ನು ಕೂಡ ಕಟ್ ಮಾಡಿ ತೆಗಿತೇನೆ ನೋಡಿ ಈ ರೀತಿ. ಇದು ಕೂಡ ಕಟ್ ಮಾಡ್ಕೋತಾ ಇದ್ದೀನಿ. ಸೊ ನಮಗೆ ಇವು ಮೂರು ಪಾರ್ಟ್ ಏನಿದೆ ಇದು ಆ್ಯಸೆಟಿಕ್ ಹೆಂಗಿದೆ ಹಂಗೆ ಇರಬೇಕು, ಹಂಗೆ ಇಟ್ಕೋತೀನಿ. ಈ ಪಾರ್ಟಲ್ಲಿ ಏನಿದೆ ಇದನ್ನು ನಾವು ಹೆಚ್ಚು ಮಾಡಬೇಕು ನೋಡಿ. ಸೊ ಅದನ್ನು ಇಲ್ಲಿಗೆ ಇಡ್ತೀನಿ, ಹೆಚ್ಚಿಗಿಡ್ತಾ ಇದ್ದೀನಿ. ಅದ್ರಿಗಿಂತ ಮೊದಲು ನಾವು ಇದಕ್ಕೆ ಒಂದು ನಾಟನ್ನು ಅಂದರೆ ಇದು ಹೊಡ್ತೀನಿ, ಇದಕ್ಕೆ ಒಂದು ಈ ಥರ ನೋಡಿ ನಾಚ್ ಹೊಡೆದ್ಬಿಟ್ಟು ಇಲ್ಲಿಗೆ ಇಡ್ತೀನಿ. ಇಷ್ಟು ಬಟ್ಟೆ ಇರಲಿ ನನಗೆ, ಸ್ಲೀವ್ ಕಟ್ಟಿಂಗ್ ಕೂಡ ಇದರಲ್ಲಿ ಬರುತ್ತೆ. ಸೊ ವೇಸ್ಟ್ ಏನಕ್ಕೆ ಮಾಡೋದಲ್ವ. ಇಲ್ಲಿ ನೋಡಿ ಆಜಟಿಕ್ ಹೆಂಗಿದೆ ನೋಡಿ, ಹಾಗೆ ನಾನು ತಗೋತೀನಿ. ಈ ರೀತಿ ತಗೋತಾ ಇದ್ದೀನಿ ನೋಡಿ.
ಸೊ ಇಲ್ಲಿಗೆ ಬಂತು. ಇದನ್ನು ನಾನು ತೆಗಿತೀನಿ. ಇವಾಗ ಬಂದಿರೋದು ಮೇನ್ ಪಾಯಿಂಟ್. ಈಗ ಇದು ಟಿಪ್ಸು ಟ್ರಿಕ್ ಅಂತ ಹೇಳ್ತಾ ಇದ್ದೀನಲ್ವ, ಇದು ಮೇನ್ ಪಾಯಿಂಟು. ಫಸ್ಟಿಗೆ ನಾವು ಕಟೋರಿ ಎಷ್ಟು ತೊಗೋತಿದ್ದೀವಿ ಅನ್ನೋದ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇವಾಗ ನೋಡಿ ನಾನು ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿಗೆ ನಾವು ಈ ಕಡೆ ಏನಿದೆ ನಾವು ಒಂದು ಪಾಯಿಂಟು ಎರಡು ಇಂಚಿಗೆ ಒಂದು ಮಾರ್ಕು, ಈ ಕಡೆ ಏನಿದೆ ಒಂದು ಪಾಯಿಂಟು ಎರಡು ಇಂಚಿಗೆ ಒಂದು ಮಾರ್ಕು. ಇಷ್ಟನ್ನು ನಾವು ತೊಗೊಂಡಿದ್ದೀವಿ ಅಲ್ವಾ. ಸೊ ಇವಾಗ ಅದನ್ನು ನಾವು ಜಾಯಿಂಟ್ ಮಾಡ್ಕೊಳ್ಳೋಣ. ಕಟೋರಿ ತುಂಬ ಚೆನ್ನಾಗಿ ಬರುತ್ತೆ, ಕಪ್ ಕೂಡ ಕೂರುತ್ತೆ ನೋಡಿ. ಸೊ ಯಾರೆಲ್ಲ ನನಗೆ ಪ್ರಾಬ್ಲಮ್ ಆಗ್ತಾಯಿದೆ ಕಟೋರಿ ಬ್ಲೌಸ್ ಹೊಲಿಯೋಕ್ಕೆ ಅನ್ನೋರು ಇದನ್ನು ಒಂದು ಸಲ ಟ್ರೈ ಮಾಡಿ ಈ ಪೇಪರ್ ಕಟ್ಟಿಂಗನ್ನು ನೋಡಿ. ನೀವಾಗ ನೀವೇ ಹೇಳ್ತೀರಾ ಚೆನ್ನಾಗಿದೆ ಮ್ಯಾಮ್ ಅಂತ, ಸಾರಿ ಚೆನ್ನಾಗಿದೆ ಸಿಸ್ ಅಂತ ಹೇಳ್ತೀರಾ. ಈ ಕಡೆ ನೋಡಿ. ಸೊ ಮೇಲೆ ಅರ್ಧ ಇಂಚಿಗೆ ತೊಗೊಂಡ್ಬಿಟ್ಟು ನೀಟಾಗಿ ಶೇಪ್ ಕೊಡೋಣ ಆಯಿತಾ. ನೀಟಾಗಿ ಈ ಥರ ನೋಡಿ, ನಾನು ಕೈ ಯಾವ ಥರ ಮಾಡ್ತಾಯಿದ್ದೀನಿ ಅನ್ನೋದನ್ನು ಈ ಥರ ಶೇಪ್ ಕೊಡೋಣ. ಇವಾಗ ಮಧ್ಯ ಎಲ್ಲಿಗೆ ಬರುತ್ತೆ ಅಂತ ನೋಡೋಣ. ಇದ್ರ ಮೇಲೆ ಕೂಡ ನಮ್ಮದು ಡಿಪೆಂಡ್ ಆಗತ್ತೆ ಕಟೋರಿ. ಇವಾಗ ಏಳುವರೆ ಇದು ಬಂದೈತಲ್ಲ, ಇದು ನೋಡೋಣ ಎಲ್ಲಿಗೆ ಬರುತ್ತೆ ಮಧ್ಯ ಅಂತ. ನೋಡಿ, ಕರೆಕ್ಟಾಗಿ ನಾನು ನಾಟ್ ಹೊಡೆದಿರೋ ಜಾಗದಲ್ಲೇ ಮಧ್ಯ ಬರ್ತೈತೆ, ನೋಡ್ಬೋದು ನೀವು. ಇಲ್ಲಿಗೆ ನೋಡಿ, ಇದು ಕರೆಕ್ಟಾಗಿರೋ ಕಟ್ಟಿಂಗ್, perfect ಕಟ್ಟಿಂಗ್ ಇದು ಕಟೋರಿ ಬ್ಲೌಸು. ಸೊ ಇಲ್ಲಿಗೆ ಬರ್ತೈತೆ. ಇಲ್ಲಿಂದ ನಾವು ತಳಗಡೆ ಒಂದೂವರೆ ಇಂಚಿಗೆ ಒಂದು ಮಾರ್ಕ್ ಹಾಕ್ತೀನಿ. ಈ ಥರ ಒಂದೂವರೆ ಇಂಚಿಗೆ ಮಾರ್ಕ್ ಹಾಕಿದಾಗ ನಾವು ಕಟೋರಿ ಬ್ಲೌಸನ್ನು ಈ ರೀತಿ ನೋಡಿ ಜಾಯಿಂಟ್ ಮಾಡ್ತೀನಿ. ಸಾರಿ, ಕಟೋರಿ ಬ್ಲೌಸನ್ನು ನಾವು ಪರ್ಫೆಕ್ಟಾಗಿ ಹೊಲಿಬೋದು ಫ್ರೆಂಡ್ಸ್. ನೀವೇನು ತುಂಬ ಕಠಿಣ ಅದು ಇದು ಅನ್ನಬಾರ್ದು. ನಾವು ಹೊಲಿಯೋದ್ರಲ್ಲಿ ಮತ್ತು ನಾವು ತಿಳ್ಕೋದ್ರಲ್ಲಿ ಕೂಡ ಮಿಸ್ಟೇಕ್ ಆಗುತ್ತೆ ಒಂದೊಂದು ಸಲ. ಇದು ಮೂವತ್ತೆರಡು ಚೆಸ್ಟ್ ನೋಡಿ, ಚೆಸ್ಟದ ಕಟೋರಿ ಬ್ಲೌಸ್ ಕಟೋರಿ ರೆಡಿ ಆಯಿತು ನಮ್ಮದು. ಇದನ್ನು ನಾನು ಕಟ್ ಮಾಡ್ತೀನಿ. ಅರ್ಥ ಮಾಡ್ಕೊಳ್ಳಿ, ತಿಳ್ಕೊಳ್ಳೋದ್ರಲ್ಲೇ ಎಲ್ಲ ಇರುತ್ತೆ. ಸೊ ಗಮನವಿಟ್ಟು ಕೇಳಿ, ಪದೇ ಪದೇ ವಿಡಿಯೋನ ನೋಡಿ, ಅರ್ಥ ಆಗುತ್ತೆ ನಿಮಗೆ. ಕಲಿಯೋರಿಗೆ, ಹೊಸದಾಗಿ ಕಲಿಯೋರು ಕೂಡ ಹೊಲಿಬೋದು ಇದು ಕಟ್ಟಿಂಗ್ ನೋಡಿಬಿಟ್ಟು. ಆ ಥರ ಕಟ್ಟಿಂಗ್ ಇದೆ ನನ್ನ ಹತ್ರ. ನಿಮಗೆ ಯಾವ ಸೈಜದ ಕಟೋರಿ ಬ್ಲೌಸ್ ಬೇಕು ಅನ್ನೋದನ್ನು ಮೆನ್ಷನ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ. ಸೊ ಆ ಸೈಜ್ದು ನಾನು ನಿಮಗೆ ಕಟ್ಟಿಂಗನ್ನು ನನ್ನ ಚಾನಲ್ನಲ್ಲಿ ತೋರಿಸ್ಕೊಡ್ತೀನಿ. ಈ ಥರ ನೋಡಿ, ಈ ಥರ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡ್ಬೋದು ನೀವು ಕಟೋರಿ. ಸೊ ನೋಡಿ, ತುಂಬಾ ಚೆನ್ನಾಗಿದೆ. ಮತ್ತು ಒಂದು ಸ್ವಲ್ಪ ಕೂಡ ಆ ಕಡೆ ಈ ಕಡೆ ವೇರಿಯೇಷನ್ ಕೂಡ ಬಂದಿಲ್ಲ ಇದರಲ್ಲಿ. ಸೊ ನಮಗೆ ಈಸಿಯಾಗಿ ಕೂರುತ್ತೆ ನೋಡಿ ಇದು. ಈ ಥರ ಮಾಡ್ಕೊಂಡು ಬಿಟ್ಟು ನೋಡಿ, ಏನು ನೋಡಿ, ಒಂದಿಷ್ಟು ಕೂಡ ಆ ಕಡೆ ಈ ಕಡೆ ವೇರಿಯೇಷನ್ ಬಂದಿಲ್ಲ ಅಂದಾಗ ಇದು ನಮ್ಮದು perfect ಕಟಿಂಗ್ ಅಂತ ನಾವು ಅರ್ಥ ಮಾಡ್ಕೋಬೇಕು ಫ್ರೆಂಡ್ಸ್. ಸೊ ಇವಾಗ ಸ್ಲೀವ್ ಕಟಿಂಗ್ ಮಾಡೋಣ. ಸ್ಲೀವ್ ಕಟಿಂಗು ನಾನು ಪದೇ ಪದೇ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಪಾಪ ಕೆಲವ್ರಿಗೆ ಅರ್ಥನೇ ಆಗೋರದೆ ಆಗೋದಿರೋದಿಲ್ಲ. ಅಂದರೆ ಸ್ಲೀವ್ ಕಟಿಂಗ್ ತುಂಬ ಕಠಿಣ ಹಾಗೆ ಹಿಂಗೆ ಅಂತಿರ್ತಾರೆ. ಅವರಿಗೆಲ್ಲ ನಾನು ಇದು ಹೇಳ್ಕೊಡ್ತಾ ಇದ್ದೀನಿ ನೋಡಿ. ನನ್ನ ವೀಡಿಯೋಸ್ ನೋಡಿ ಪಾಪ ಕಲೀಲಿ ಅವರು ಕೂಡ ಅಂಥೇಳಿ. ಇವಾಗ ನಮ್ಮ ಆರ್ಮೋಲನ್ನು ಚೆಕ್ ಮಾಡೋಣ ಎಷ್ಟು ಬರುತ್ತೆ ಅಂತ. ಫಸ್ಟಿಗೆ ಸ್ಲೀವ್ ಕಟ್ಟಿಂಗ್ಗೆ ಆರ್ಮೋಲ್ ಮುಖ್ಯ ಆಗುತ್ತೆ. ಇದರಲ್ಲಿ ಆರ್ಮೋಲನ್ನು ಚೆಕ್ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲಿಗೆ ನಾನು ಅರ್ಧ ಇಂಚಿಗೆ ಒಂದು ಮಾರ್ಕ್ ಹಾಕ್ತೀನಿ. ಸೊ ಇಲ್ಲಿ ಒಂದೂವರೆ ಇಂಚ್ ಏನು ನಾವು ಶಿಲೈ ಮಾರ್ಜಿನ್ ತೊಗೊಂಡಿದ್ದೀವಲ್ವ, ಸಾರಿ ನಿಮಗೆ ಅರ್ಥ ಆಗ್ತಿಲ್ಲ ಅನ್ಕೋತೀನಿ. ಒಂದೂವರೆ ಇಂಚ್ ಏನು ತೊಗೊಂಡಿದ್ದೀನಿ ನೋಡಿ, ಇಲ್ಲಿ ಒಂದು ಮಾರ್ಕ್ ಹಾಕ್ತೀನಿ. ಇದ್ರ ಮಧ್ಯೆ ಎಷ್ಟಿದೆ ನೋಡಿಬಿಟ್ಟು ಅದ್ರ ಮೇಲೆ ಸ್ಲೀವ್ ಕಟ್ಟಿಂಗ್ ಮಾಡ್ತೀನಿ ನೋಡಿ. ಈ ಕಡೆ ನೋಡಿ, ಸೆವೆನ್ ಇಂಚ್ ಬಂದಿದೆ, ಅದು ಆರ್ಮೋಲು ಸೆವೆನ್ ಇಂಚ್ ಇದೆ ನೋಡಿ. ಸೊ ನಾವು ಇವಾಗ ಇದು ಮಾಡೋಣ ಕಟ್ಟಿಂಗ್. ಆರೂವರೆಗೆ ಒಂದು ಮಾರ್ಕ್ ಹಾಕ್ತೀನಿ. ಸ್ಲೀವ್ ಡೌನಿಂಗ್ ಬಂದುಬಿಟ್ಟು ಮೂರು ಇಂಚಿಗೆ ಒಂದು ಮಾರ್ಕ್ ಹಾಕ್ತೀನಿ. ಆರೂವರೆ ಇಂಚದ ಲೆಂತ್ ಇದೆ ನೋಡಿ ಇದ್ರದ್ದು, ಆರು ಇಂಚದ ಲೆಂತ್ ಇದೆ ಈಗ ಬ್ಲೌಸ್ದು. ಸೊ ಈ ರೀತಿ ನೋಡಿ ಹೀಗೆ. ಇವಾಗ ಇಲ್ಲಿ ಮೇನ್ ಇದೆ ನೋಡಿ. ಇವಾಗ ನಾವು ಸೆವೆನ್ ಇಂಚಿಗೆ ಒಂದು ಮಾರ್ಕ್ ಹಾಕೋಣ. ಮುಂದೆ ಒಂದೂವರೆ ಇಂಚು ಶಿಲಾಯಿ ಮಾರ್ಜಿನು ಯಾವ್ದು ಹೇಳಿ, ಎರಡನೇ ಎರಡನೇ ಡೌನಿಂಗ್ ಏನು ತೊಗೊಂಡಿದ್ದೀವಿ ಅದ್ರ ಮೇಲೆ ನಾನು ಆರ್ಮೋಲನ್ನು ಅಳಿತಾ ಇದ್ದೀನಿ. ಫಸ್ಟಿಗೆ ಏನು ತೊಗೊಂಡಿದ್ದೀನಿ ಅದ್ರ ಮೇಲೆ ಅಳಿತಾ ಇಲ್ಲ. ಇದನ್ನು ನೀವು ಗಮನದಲ್ಲಿ ಇಟ್ಕೊಳ್ಳಿ ಫ್ರೆಂಡ್ಸ್. ಇವಾಗ ನೋಡಿ ನಾನು ಇದೇನಿದೆ ಇದ್ರ ಮಧ್ಯೆ ಎಷ್ಟು ಬರುತ್ತೆ ಅಂತ ನೋಡ್ತೀನಿ. ಇದೆಷ್ಟು ಒಂಬತ್ತು ಬಂದೈತಲ್ಲ, ಇದರ ಮಧ್ಯ ಇಲ್ಲಿಗೆ ಐತೆ ನೋಡಿ. ಇಲ್ಲಿ ಇಲ್ಲಿ ಒಂದು ಮಾರ್ಕ್ ಹಾಕ್ತೀನಿ ನಾನು. ಹೀಗೆ ನಾವು ಒಂದು ಲೈನ್ನ ಹಾಕಬೇಕು. ಇವಾಗ ಮೂರು ಇಂಚಿದೆ ಅಲ್ವಾ, ಇದು ಒಂದು, ಇದು ಎರಡು. ಮತ್ತು ಇವಾಗ ಶೇಪ್ ಕೊಡೋಣ ಆಯಿತಾ. ಈ ರೀತಿ ಇದು ಒಂದು ಮುಂಭಾಗ, ಇದು ಹಿಂಭಾಗ, ಸಾರಿ ಇದು ಮುಂಭಾಗ, ಅದು ಹಿಂಭಾಗ, ಇದು ಹೀಗೆ ಈ ಥರ ಸ್ಲೀವ್ ಕಟ್ಟಿಂಗ್ ಮುಗೀತು. ಇಷ್ಟೇ ಈಸಿ, ತುಂಬ ಈಸಿ ಸ್ಲೀವ್ ಕಟ್ಟಿಂಗು. ಸೊ ನೋಡ್ಬೋದು ನೀವು.
ನಾನು ಯಾವ ರೀತಿ ಕಟಿಂಗ್ ಮಾಡಿದ್ದೀನಲ್ಲ ಅದೇ ಥರ ಕಟಿಂಗ್ ಮಾಡಿ ನೀವು, ನಿಮಗೂ ಈಸಿ ಆಗುತ್ತೆ. ಈ ರೀತಿ ನೋಡಿ, ತುಂಬಾ ಚೆನ್ನಾಗಿರೋ ಕಟ್ಟಿಂಗು ನನ್ನ ಹತ್ರ ನೋಡಿ. ಪೇಪರ್ ಕಟ್ಟಿಂಗು ಕೂಡ ಇದು ಇದೆ ನೋಡಿ, ಯಾವ ರೀತಿ ಇದೆ. ಐಡಿಯಾಸ್ಗಳು ಇದ್ದಾವೆ ನನಗೆ ಸಿವಿಂಗ್ ಬಗ್ಗೆ. ನೀವೇನಾದರೂ ಕೇಳ್ಬೋದಾದರೂ ಕೇಳ್ಬೋದು. ಸೊ ಇಷ್ಟು ಹೇಳಿ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ, ಹಾಗೆ ಬೆಲ್ ಐಕನ್ನ ಒತ್ತಿ ಲೈಕು ಶೇರು ಕಮೆಂಟು ಬರಲಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ ವಿಡಿಯೋನು. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Bye bye friends.